ಎಲ್ಲರಿಗೂ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಎಸ್, ಕಾಂಡೋಮ್ ಯೂಸ್ ಮಾಡಿದ್ರೂ ಮಕ್ಕಳಾಗತ್ತಾ? ಯಾಕಾಗತ್ತೆ? ನಾನು ಅದನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಕಾಂಡೋಮ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಒಂದು, ಬೇಡವಾದ ಪ್ರೆಗ್ನೆನ್ಸಿಯನ್ನ ಪ್ರೆಗ್ನೆನ್ಸಿ ಅವಾಯ್ಡ್ ಮಾಡೋದಕ್ಕೆ, ಪೋಸ್ಟ್ಪೋನ್ ಮಾಡೋದಕ್ಕೆ. ನೆಕ್ಸ್ಟ್, ಸೆಕ್ಸ್ ಇನ್ಫೆಕ್ಷನ್ ಅಥವಾ ಸೆಕ್ಷುವಲ್ ರಿಲೇಟೆಡ್ ಏನಾದರೂ ಕಾಯಿಲೆಗಳಿದ್ರೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಕಾಂಡೋಮ್ನ ಯೂಸ್ ಮಾಡ್ತಾರೆ. ಎಸ್, ಹಾಗಿದ್ರೆ ಕಾಂಡೋಮ್ ಯೂಸ್ ಮಾಡಿದ್ಮೇಲೂ ಸಹ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತಾ? ಎಸ್, ಇರುತ್ತೆ. ಯಾವಾಗ ಅಂದ್ರೆ ಅದು ನೀವು ಮಾಡೋ ತಪ್ಪುಗಳಿಂದ ನಿಮ್ಮ ಪಾರ್ಟ್ನರ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಿದ್ರೆ ಆ ತಪ್ಪುಗಳು ಯಾವುದು ಅಂತ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಕ್ಕೆ ಯಾವ ದುಡ್ಡು ಕೊಡಬೇಕಾಗಿಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಬೋದು. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಅದು ನಾಲ್ಕು ರೀಸನ್ನು ನೀವು ಮಾಡೋ ಮಿಸ್ಟೇಕ್ಗಳು ಅಂದ್ರೆ, ನಿಮ್ಮ ಅರ್ಜೆಂಟ್ ಅಲ್ಲಿ, ನೀವು ಸೆಕ್ಸ್ ಮಾಡೋ ಅರ್ಜೆಂಟ್ ಅಲ್ಲಿ ಕಾಂಡೋಮ್ನ ಸರಿಯಾಗಿ ಹಾಕೊಳ್ದೇ ಇರೋದು. ಸರಿಯಾಗಿ ಹಾಕೊಂಡಿದೀವ ಅಂತ ಅಥವಾ ಸರಿಯಾಗಿ ಅದು ಯೋನಿ ಒಳಗಡೆ ಹೋಗ್ತಾ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೆಲವ್ರು ಏನ್ ಮಾಡ್ತೀರಪ್ಪ ಅಂದ್ರೆ, ಹೈ ಸೆಕ್ಯೂರಿಟಿ, ಹೈ ಪ್ರೊಟೆಕ್ಷನ್ಗೋಸ್ಕರ ಒಂದಲ್ಲ ಅಂತ ಎರಡೆರಡು ಕಾಂಡೋಮ್ ಯೂಸ್ ಮಾಡೋ ಗಂಡಸರು ಇರ್ತಾರೆ. ಸೊ ನೀವು ಎರಡು ಕಾಂಡೋಮ್ ಯೂಸ್ ಮಾಡಿದಾಗ ಅದ್ರ ಮೇಲೆ ಇರುವಂತಹ ಆಯಿಲ್ ಕಂಟೆಂಟ್ ಏನಿರುತ್ತೆ, ಅದರಿಂದ ನಿಮ್ಮ ಕಾಂಡೋಮ್ಗಳು ಜಾರಿ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಸರಿಯಾದ ಕಾಂಡೋಮ್ನ ಒಂದನ್ನೇ ಯೂಸ್ ಮಾಡಿ. ಮರುಬಳಕೆ ಮಾಡುವಂಥದ್ದು, ಕಾಂಡೋಮ್ನ ಯೂಸ್ ಮಾಡಿರೋ ಕಾಂಡೋಮ್ನೇ ಮತ್ತೆ ತೊಳೆದು ಯೂಸ್ ಮಾಡುವಂಥದ್ದು, ಅದು ಕೂಡ ಸರಿಯಲ್ಲ. ನಿಮ್ಮ ಶಿಶ್ನದ ಗಾತ್ರಕ್ಕೆ ಸರಿಯಾಗಿರೋ ಕಾಂಡೋಮ್ ಯೂಸ್ ಮಾಡುವಂಥದ್ದು. ವ್ಯಕ್ತಿಯಿಂದ ವ್ಯಕ್ತಿಗೆ ಆ ಶಿಶ್ನದ ಗಾತ್ರ ವೇರಿಯೇಷನ್ ಇರುತ್ತೆ. ಕೆಲವರಿಗೆ ದೊಡ್ಡದಿರುತ್ತೆ, ಕೆಲವರಿಗೆ ಚಿಕ್ಕದಿರುತ್ತೆ. ಸೊ ಬೆಟರ್ ನೀವು ನಿಮ್ಮ ಶಿಶ್ನದ ಗಾತ್ರಕ್ಕೆ ತಕ್ಕಂಗೆ ಕಾಂಡೋಮ್ ಯೂಸ್ ಮಾಡುವಂಥದ್ದು. ಇನ್ ಕೇಸ್ ಅದು ನೀವು ಸರಿಯಾಗಿ ಮಾಡಿಲ್ಲ ಅಂದ್ರೆ, ಈಗ ನಿಮ್ಗೆ ನಿಮ್ಮ ಶಿಶ್ನ ಅಥವಾ ನಿಮ್ಮ ಜನನಾಂಗ ದೊಡ್ಡದಿದ್ರೆ ನೀವು ಆ ಟೈಮಲ್ಲಿ ಚಿಕ್ಕದು ಯೂಸ್ ಮಾಡಿದಾಗ ಸೆಕ್ಸ್ ಮಾಡುವಾಗ ಹರಿದೋಗ್ಬಹುದು. ಇನ್ ಕೆಲವರು ಇನ್ ಕೆಲವ್ರಿಗೆ ಅವರ ಶಿಶ್ನ ಚಿಕ್ಕದಿದೆ ಅಂದಾಗ ಅವರು ದೊಡ್ಡ ಕಾಂಡೋಮ್ ಯೂಸ್ ಮಾಡಿದಾಗ ಅದು ಜಾರಿ ಹೋಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂದ್ರೆ, ಕಾಂಡಮ್ ಡೇಟ್ ಎಕ್ಸ್ಪೈರಿ ಆಗಿದ್ರೆ ನಿಮ್ಮ ಕಾಂಡಮ್ ಸೆಕ್ಸ್ ಮಾಡೋ ಟೈಮಲ್ಲಿ ಹರಿದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ, ಇದೆಲ್ಲ ನೀವು ಮಾಡೋ ಮಿಸ್ಟೇಕ್ ಇಂದ ಹೌದು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.